ನನ್ನ ಹೆಸರು ಲಲಿತಾ ಎನ್. ಸ್ವಾಮಿ. ನಾನು ಬೆಂಗಳೂರಿನಲ್ಲಿರುವ ಚಿಕ್ಕಸಂದ್ರದಲ್ಲಿರುವ ರಾಮಾಂಜನೇಯ ನಗರ ನಂದಕುಮಾರ್ ಲೇಔಟಲ್ಲಿ ವಾಸವಾಗಿದ್ದೀವಿ. ನಾನು ಹಾಡುವ ಹಾಡು ಕೃಷ್ಣನ ಹಾಡು, ರಚನೆ ಪುರಂದರದಾಸರು, ಅಂಕಿತ ಪುರಂದರ ವಿಠಲ. ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ. ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ. ಕೆಟ್ಟ ಮಾತು ಕಿವಿಗೆ ಕೇಳಿಸದ ಹಾಗೆ, ಕೆಟ್ಟ ಮಾತು ಕಿವಿಗೆ ಕೇಳಿಸದ ಹಾಗೆ, ಮನ ಕಟ್ಟಿಸಯ್ಯ ನಿನ್ನ ಪಾದ ಬಿಡದ ಹಾಗೆ, ಮನ ಕಟ್ಟಿಸಯ್ಯ ನಿನ್ನ ಪಾದ ಬಿಡದ ಹಾಗೆ. ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ. ದಿಟ್ಟನಾಗಿ ಕೈಯ ನೆತ್ತಿ ಕೊಡೋ ಹಾಗೆ ಕೃಷ್ಣ, ನಿನ್ನ ಪೂಜೆಯನ್ನು ನಾ ಮಾಡೋ ಹಾಗೆ. ದಿಟ್ಟನಾಗಿ ಕೈಯ ನೆತ್ತಿ ಕೊಡೋ ಹಾಗೆ ಕೃಷ್ಣ, ನಿನ್ನ ಪೂಜೆಯನ್ನು ನಾ ಮಾಡೋ ಹಾಗೆ. ಭ್ರಷ್ಟನಾಗಿ ನಾಲ್ವರೋಳು ತಿರುಗದ ಹಾಗೆ, ಭ್ರಷ್ಟನಾಗಿ ನಾಲ್ವರೋಳು ತಿರುಗದ ಹಾಗೆ, ಶಿಷ್ಟ ಜನ ಸೇವೆಯನ್ನು ಮಾಡೋ ಹಾಗೆ, ಶಿಷ್ಟ ಜನ ಸೇವೆಯನ್ನು ಮಾಡೋ ಹಾಗೆ. ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ. ಹುಟ್ಟಿಸಿದ ತಾಯಿ ತಂದೆ ಎಲ್ಲೋ ನೀನು, ಹೊಟ್ಟೆಗಾಗಿ ದೈನ್ಯ ಪಡಲಾರೆ ನಾನು. ಹುಟ್ಟಿಸಿದ ತಾಯಿ ತಂದೆ ಎಲ್ಲೋ ನೀನು, ಹೊಟ್ಟೆಗಾಗಿ ದೈನ್ಯ ಪಡಲಾರೆ ನಾನು. ಪಟ್ಟೆ ಪಟ್ಟವಳಿ ಬೇಡಲಿಲ್ಲ ನಾನು, ಪಟ್ಟೆ ಪಟ್ಟವಳಿ ಬೇಡಲಿಲ್ಲ ನಾನು, ಗುಟ್ಟು ಅಭಿಮಾನಗಳ ಕಾಯೋ ನೀನು, ಗುಟ್ಟು ಅಭಿಮಾನಗಳ ಕಾಯೋ ನೀನು. ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ. ನಟ್ಟ ನಡು ನೀರೊಳಗೆ ಈಸಲಾರೆ ನಾನು, ಕಟ್ಟೆ ಸೇರಿಸಬೇಕಯ್ಯ ನೀನು. ನಟ್ಟ ನಡು ನೀರೊಳಗೆ ಈಸಲಾರೆ ನಾನು, ಕಟ್ಟೆ ಸೇರಿಸಬೇಕಯ್ಯ ನೀನು. ಬೆಟ್ಟದಂಥ ಪಾಪಗಳ ಹೊತ್ತಿರುವೆ ನಾನು, ಬೆಟ್ಟದಂಥ ಪಾಪಗಳ ಹೊತ್ತಿರುವೆ ನಾನು, ಸುಟ್ಟು ಬಿಡು ಪುರಂದರ ವಿಠಲ ನೀನು, ಸುಟ್ಟು ಬಿಡು ಪುರಂದರ ವಿಠಲ ನೀನು. ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ. ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ.